Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಭಾರ್ಗವಿ ಹಾಸ್ಪಿಟಲ್ ಕೂತಿರ್ತಾಳೆ. ಅಲ್ಲಿಗೆ ಅರ್ಜುನ್ ಬರ್ತಾನೆ. ಇನ್ನೊಂದು ಅರ್ಧ ಗಂಟೆ ಆಪರೇಷನ್ ಮುಗಿಯುತ್ತೆ ಅಂತ ಹೇಳ್ತಾನೆ. ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ, ಬ್ಲಡ್ ಲಾಸ್ ಆಗಿರೋದು ತುಂಬಾ ಕ್ರಿಟಿಕಲ್ ಅಂತ ಹೇಳ್ತಿದ್ದಾರೆ, ನನಗೆ ತುಂಬಾ ಭಯ ಆಗ್ತಿದೆ ಅಂತ ಭಾರ್ಗವಿ ಹೇಳ್ತಾಳೆ. ಪಾರ್ಥ ಅಪ್ಪನಿಗೇನಾದ್ರೂ ಆದರೆ ಅಂತಾಳೆ. ಮೇಡಮ್, ಈ ಥರ ನೆಗೆಟಿವ್ ಆಗೆಲ್ಲ ಥಿಂಕ್ ಮಾಡಬೇಡಿ, ನೀವೇ ಈ ಥರ ನೆಗೆಟಿವ್ ಥಿಂಕ್ ಮಾಡಿದ್ರೆ ಅಮ್ಮನಿಗೆ ಸಮಾಧಾನ ಮಾಡೋರು ಯಾರು ಅಂತ ಹೇಳ್ತಾನೆ. ಅಂಕಲ್ ಮನೆಗೆ ಮನೇಲೇ ಇರ್ತಿದ್ರಲ್ಲ, ಈ ತಿಕ್ಕಿದ್ದಂಕಲ್ ಆಕ್ಸಿಡೆಂಟ್ ಹೇಗಾಯ್ತು ಅಂತ ಕೇಳ್ತಾನೆ. ನನಗೂ ಅದೇ ಗೊತ್ತಾಗ್ತಿಲ್ಲ, ನಾನು ಅಪ್ಪನಿಗೆ ಟ್ಯಾಬ್ಲೆಟ್ ಕೊಡೋಣ ಅಂತ ಹೋದೆ, ಅಲ್ಲಿ ರೂಮಲ್ಲಿ ಇರಲಿಲ್ಲ. ಆಚೆ ಬಂದು ನೋಡಿದ್ರೆ ಅಲ್ಲಿ ಒಂದೇ ಒಂದು ಚಪ್ಪಲಿ ಮಾತ್ರ ಬಿದ್ದಿತ್ತು. ಹೀಗೆ ಹುಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ರೋಡಲ್ಲಿ ಯಾರೋ ಒಬ್ರು ಸಿಕ್ತವ್ರು ಹೇಳಿದ್ರು ಮೈನ್ ರೋಡಿಗೆ ಹೋಗಿದ್ದಾರೆ ಅಂತ. ನಾನು ಹೋಗಿ ಮೈನ್ ರೋಡಿಗೆ ಹೋಗಿ ನೋಡಿದೆ, ಅಲ್ಲಿ ತುಂಬಾನೇ ಜನ ಸೇರ್ಕೊಂಡಿದ್ರು. ಅಲ್ಲಿಗೆ ಹೋಗಿ ಏನಾಯ್ತು ಅಂತ ನೋಡಿದ್ರೆ ಅಪ್ಪನಿಗೆ ಯಾರೋ ಗುದ್ಬಿಟ್ಟು ಹೋಗ್ಬಿಟ್ಟಿದ್ರು ಅಂತ ಹೇಳ್ತಾಳೆ. ಮೇಡಮ್, ನಾನು ಇವಾಗ ಈ ತರ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ನನ್ಗೆ ಯಾಕೋ ಇದು ಆಕ್ಸಿಡೆಂಟ್ ಅಂತ ಅನ್ನಿಸ್ತಿಲ್ಲ ಅಂತ ಹೇಳ್ತಾನೆ. ನಿನ್ಗೂ ಹಾಗೆ ಅನ್ನಿಸ್ತಿದ್ಯಾ ಪಾರ್ಥ? ನನಗೂ ಹಾಗೆ ಅನ್ನಿಸ್ತಿದೆ, ನನಗೆ ಆದ್ರೆ ಯಾರ ಮೇಲೆ ಡೌಟ್ ಪಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಅಂತಾನೆ. ಅದಕ್ಕೆ ಅವಳು ಅವನಿದ್ದನು ಅಂದ್ರೆ ಅಂತ ಕೇಳ್ತಾನೆ. ಅದೇ ಆ ಜೆ ಪಿ ಮತ್ತೆ ಶಕ್ತಿ ಪ್ರಸಾದ್ ಇಬ್ರಲ್ಲಿ ಒಬ್ರು ಅಂತ ಹೇಳ್ತಾಳೆ. ಇವರಿಬ್ರು ಮನೇಲೂ ಬರೀ ಕೆಟ್ಟ ಹುಳುಗಳೇ ತುಂಬಿಕೊಂಡಿದ್ದಾವೆ, ಪ್ರತಿಯೊಬ್ರು ಮುಖ ನೆನಪಾದಾಗ್ಲೂ ಕೂಡ ಇವರೇನ ಅಂತ ಅನ್ಸುತ್ತೆ, ಅವರಲ್ಲಿ ಯಾರ್ ಬೇಕಾದ್ರೂ ಮಾಡ್ಸಿರ್ಬೋದು ಅಂತ ಹೇಳ್ತಾಳೆ. ನೇರವಾಗಿ ಯುದ್ಧ ಮಾಡೋದಿಕ್ಕೆ ತಾಕತ್ತಿಲ್ದವ್ರೆ ಈಗ ಮಾಡೋದು, ನೀವು ಕೇಸ್ ತಗೊಂಡಿದ್ದೀರಾ ಅಂತ ನಿಮ್ಮ ಮನೆಯವ್ರ ಜೊತೆ ಹೀಗೆ ನಡ್ಕೊಂತಿದ್ದಾರೆ, ಛೇ ಅವ್ರ ಮನ್ಸಿಗಾದ್ರೆ ಹೇಗ್ ಬರುತ್ತೋ ಅಂತ ಅರ್ಜುನ್ ಹೇಳ್ತಾನೆ. ಮೇಡಮ್, ಇದ್ರಿಂದ ಯಾರಿದ್ದಾರೆ ಅಂತ ನಾನ್ ಪತ್ತೆ ಹಚ್ಚುತ್ತೀನಿ, ನೀವೇನ್ ಚಿಂತೆ ಮಾಡಬೇಡಿ ಮೇಡಮ್ ಅಂತ ಹೇಳ್ತಾನೆ. ಒಂದ್ ಹೆಣ್ಣಿಗೆ ಮೋಸ ಆಯ್ತು ಅಂತ ಅವಳ ಜೊತೆ ನಿಂತಿದ್ದೇ ತಪ್ಪಾಯ್ತಾ? ಈ ಕಾಲದಲ್ಲಿ ಸತ್ಯ ಹೇಳೋದು ಸತ್ಯವಾಗಿ ನಡ್ಕೊಳೋದು ತುಂಬಾನೇ ತಪ್ಪು ಅಂತ ಹೇಳ್ತಾಳೆ. ನನ್ನನ್ನು ಟಾರ್ಗೆಟ್ ಮಾಡ್ತಿದಾರಾ? ಸರಿ, ನಾನು ಯಾವ್ದಕ್ಕೂ ಕುಗ್ಗೋದಿಲ್ಲ, ಆದ್ರೆ ನಮ್ಮ ಫ್ಯಾಮಿಲಿ, ನಮ್ಮಮ್ಮ ಒಂದ್ ಕಡೆ ಅಳೋದು, ನಮ್ಮಪ್ಪ ಈಗ ಮಾಡಿದ್ದಾರೆ, ನಾನು ಏನ್ ಮಾಡ್ಲಿ ಅಂತ ಅಳ್ತಿರ್ತಾಳೆ. ನಿಮ್ಮನ್ನ ಈ ಕೇಸಿಂದ ದೂರ ಹಿಡಿದಕ್ಕೆ ಹೀಗ್ ಮಾಡ್ತಿದ್ದಾರೆ, ನೀವು ಈ ಕೇಸ್ ಬಗ್ಗೆ ಯೋಚನೆ ಮಾಡಬಾರ್ದು, ಹಾಗೆ ಸಖತ್ತ ಪ್ಲಾನ್ ಮಾಡಿದ್ದಾನೆ ಮೇಡಮ್, ಈಗ ನೀವು ಕೇಸ್ನ ಬಿಟ್ರೆ ಅವರ ಅಹಂಕಾರ ಗೆದ್ಬಿಡುತ್ತೆ ಅಂತ ಹೇಳ್ತಾನೆ. ನಿಮ್ ತಂದೆನ ಈ ಸ್ಥಿತಿಗೆ ತಂದವ್ರನ್ನ, ಈ ಕೇಸ್ನ ಇಷ್ಟು ಚೀಪಾಗಿ ಮುಚ್ಚಾಕೋದಿಕ್ಕೆ ಪ್ರಯತ್ನ ಪಟ್ಟವ್ರನ್ನ ನೀವು ಖಂಡಿತ ಬಿಡ್ಬೇಡಿ ಮೇಡಮ್ ಅಂತ ಹೇಳ್ತಾಳೆ. ಆಗಿದ್ದಾಗ್ಲಿ ನಾನ್ ನಿಮ್ಮಿಂದ ಇರ್ತೀನಿ ಅಂತ ಹೇಳ್ತಾನೆ. ಇದು ಬರೀ ಕೇಸಾಗಿ ಉಳ್ದಿಲ್ಲ, ಅಹಂಕಾರ ಮತ್ತೆ ಜಿದ್ದನ್ನ ತೀರ್ಸ್ಕೊಳ್ಳೋ ಅಂತಹದ್ದಾಗಿದೆ ಅಂತ ಹೇಳ್ತಾಳೆ. ನಾವು ಮಾಡಿದ್ದೇ ಸರಿ, ನಮ್ಮ ಮಕ್ಳು ಮಾಡಿದ್ದೇ ಸರಿ ಅಂತ ದೊಡ್ಡವರು ದುರಂಕಾರದಲ್ಲಿ ಮೆರಿತಾ ಇದ್ದಾರೆ. ಅವ್ರ ಮೋಜಿನ ಆಟಕ್ಕೆ ನಮ್ಮ ಅಪ್ಪ ಅಮ್ಮನ್ನ ಬಲಿ ಕೊಡೋದಿಲ್ಲ. ನಾನು ಗೆಲ್ತೀನೋ ಸೋಲ್ತೀನೋ ಅದ್ ನನಗೆ ಗೊತ್ತಿಲ್ಲ, ಆದ್ರೆ ಅದು ಗೆಲ್ಲೋವರೆಗೂ ನಾನು ಹೋರಾಡ್ತಾನೆ ಇರ್ತೀನಿ ಅಂತ ಹೇಳ್ತಾಳೆ. ಸದ್ಯಕ್ಕೆ ನಮ್ಮಪ್ಪ ಜೀವಂತವಾಗಿ ಹೊರಗ್ ಬಂದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾಳೆ. ಇಲ್ಲಿ ವಂದನಾ ಮತ್ತೆ ಬೃಂದ ಮಾತಾಡ್ತಿರ್ತಾರೆ. ನನ್ ಕೊಟ್ಟ ಕೆಲ್ಸ ಆಯ್ತಾ ವಂದನಾ ಅಂತ ಬೃಂದ ಕೇಳ್ತಾಳೆ. ಹೌದು ಅಕ್ಕ, ನೀವು ಕೊಟ್ಟ ಕೆಲ್ಸ ಆಯ್ತು ಅಂತ ಹೇಳ್ತಾಳೆ. ಅಷ್ಟ್ ಬೇಗ ಒಪ್ಕೊಂಡ ಅಂತ ಬೃಂದ ಕೇಳ್ತಾಳೆ. ಅಷ್ಟ್ ಬೇಗ ಅವನೆಲ್ಲ ಒಪ್ಕೊಂತಾನೆ, ನೀನು ಈ ಚಾನ್ಸ್ ತಪ್ಪೋದ್ರೆ ನಿನ್ನ ಯಾರು ಸೇವ್ ಮಾಡೋದಿಕ್ಕಾಗೋದಿಲ್ಲ, ನೀನು ಜೈಲಿಗೆ ಹೋಗೋದ್ ಗ್ಯಾರಂಟಿ ಅಂತ ರಾಜಕಾರಣಿ ಸ್ಟೈಲಲ್ಲಿ ಎದುರಿಸ್ತೆ ಅಂತ ಹೇಳ್ತಾಳೆ. ಜೈಲಿಗೆ ಹೋಗೋದ್ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಹೇಳಿ ಸೀದಾ ಹೋಗಿ ಅವ್ರಿಗೆ ಗುದ್ದಿದ್ದಾರೆ ಅಂತ ಹೇಳ್ತಾಳೆ. ಅಕ್ಕ, ನನ್ಗೊಂದು ಡೌಟು, ಆದ್ರೂ ಸ್ವಂತ ಡ್ಯಾಡ್ಗೆ ಯಾರಾದ್ರೂ ಹೀಗೆ ಆಕ್ಸಿಡೆಂಟ್ ಮಾಡಿಸ್ತಾರ ಅಂತ ವಂದನ ಕೇಳ್ತಾಳೆ. ಅದಕ್ಕೆ ಬೃಂದ, ವಿಕ್ಕಿ ಕೇಸಿಂದ ನಿನ್ನ ಮತ್ತೆ ಅರ್ಜುನ್ ಮದ್ವೆಗೆ ತೊಂದರೆ ಆಯ್ತು ಅಂತ ಅನ್ಕೋ, ಇಮ್ಯಾಜಿನ್ ಮಾಡ್ಕೊ ಅಂತ ಅಂದೆ. ಈ ಕಡೆ ಅರ್ಜುನ್ ಸಿಗದೆ ಕೇಸು ಮುಗ್ದು ವಿಕ್ಕಿಯ ಅಕ್ಕ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಅರ್ಜುನ್ ನಿನ್ನ ದೂರ ಮಾಡ್ತಿದ್ದಾನೆ ಅಂತ ಗೊತ್ತಾದ್ರೆ ನೀನ್ ಏನ್ ಮಾಡ್ತೀಯಾ ಅಂತ ಕೇಳ್ತಾಳೆ. ನಾನೇ ವಿಕ್ಕಿ ವಿರುದ್ಧ ಹೋಗಿ ಆ, ಸಾಕ್ಷಿ ಹೇಳ್ತೀನಿ, ಅವ್ನ್ ನನ್ನ ತಮ್ಮನ್ ತರ ಅಲ್ಲ ಅಂತ ಹೋಗಿ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದನ್ನೇ ನಾನೂ ಮಾಡ್ತಿರೋದು. ನಮ್ ಜೀವನದ ಪ್ರಶ್ನೆ ಅಂತ ಬಂದಾಗ, ನಮ್ಮ ಅಸ್ತಿತ್ವದ ಪ್ರಶ್ನೆ ಅಂತ ಬಂದಾಗ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ ಯಾರು ಲೆಕ್ಕಕ್ಕೆ ಬರೋದಿಲ್ಲ, ನಮ್ ಜೀವನನೇ ಮುಖ್ಯ ಆಗುತ್ತೆ ಅಂತ ಹೇಳ್ತಾಳೆ. ಈ ಹಾಸ್ಪಿಟ್ಲಲ್ಲಿ ಅರ್ಜುನ್ ಒಬ್ನೇ ಮನ್ಸಲ್ಲಿ ಮಾತಾಡ್ಕೊಂತಿರ್ತಾನೆ. ನಿಮಗೆ ನಿಮ್ ಫ್ಯಾಮಿಲಿಗೆ ಏನೇ ಆಗೋದಿಕ್ಕೆ ನಾನ್ ಬಿಡೋದಿಲ್ಲ ತಗ್ ಟಗರು ಪುಟ್ಟಿ, ಅಂಕಲ್ಗೆ ಹೇಳ್ದಾಗೆ ಯಾವಾಗ್ಲೂ ನಾನ್ ನಿಮ್ ಜೊತೆಯಾಗಿರ್ತೀನಿ ಅಂತ ಮಾತಾಡ್ಕೊಂತಿರ್ತಾನೆ. ಸಂಧ್ಯಾಳಂತ ಹುಡುಗಿಗೆ ನೀವ್ ಎತ್ತಿದ್ ನ್ಯಾಯ ಸಿಗೋದಿಕ್ಕೆ ನೀವ್ ಎತ್ತಿದ್ ಧ್ವನಿ ಇಲ್ಲಿಗೆ ಮುಚ್ಚೋಗ್ಬಾರ್ದು ಅಂತ ಮಾತಾಡ್ಕೊಂತಿರ್ತಾನೆ. ಅದೇನಾಗುತ್ತೋ ನೋಡೇ ಬಿಡೋಣ, ನಾನ್ ನಿಮ್ ಜೊತೆಲಿರ್ತೀನಿ ಅಂತ ಮಾತಾಡ್ಕೊಂತಿರ್ತಾನೆ. ಅಷ್ಟೊತ್ತಿಗೆ ಡಾಕ್ಟರ್ ಬಂದು operation success, is out of danger ಅಂತ ಹೇಳ್ತಾರೆ. Thank you doctor ಅಂತ ಹೇಳ್ತಾರೆ. ನೀವು ಇವ್ರಿಗೂ ಕೂಡ thanks ಹೇಳ್ಬೇಕು, ಸರಿಯಾದ ಟೈಮಿಗೆ ಬಂದು ದುಡ್ಡು ಕಟ್ಟಿದ್ರು, ಇಲ್ಲಾಂದ್ರೆ ನಾವು ಹಾಸ್ಪಿಟ್ಲ್ ರೂಲ್ಸ್ ಮೀರಿ ಆಪರೇಷನ್ ಮಾಡೋದಿಕ್ಕೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ ಡಾಕ್ಟ್ರು. ನಿನ್ ಋಣ ಹೇಗ್ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲಪ್ಪ ಅಖಿಲ್, ನೀನು ನೀನ್ ಸಮಯ ಸಮಯಕ್ಕೆ ದುಡ್ಡು ಕೊಟ್ಟಿದ್ಕೆ ನಮ್ಮ ಮನೆಯವ್ರು ಇವತ್ತು ಉಳ್ಕೊಂಡಿದಾರಪ್ಪ ಅಖಿಲ್ ಅಂತ ಮಾತಾಡ್ತಿರ್ತಾಳೆ ಅವ್ರ ಅಮ್ಮ. ಅದಕ್ಕೆ ಅಮ್ಮ ಅವರು ಅಖಿಲ್ ಅಲ್ಲ ಅರ್ಜುನ್ ಅಂತ ಹೇಳ್ತಾರೆ. ನೀನು ನನ್ನ ಹತ್ರ ಅಖಿಲ್ ಅಂತ ಹೇಳ್ತಿದ್ವಲ್ಲಪ್ಪ, ನೀನ್ ಯಾರಂತ ಇವಾಗ ನಿಜ ಹೇಳು ಅಂತ ಕೇಳ್ತಾಳೆ. ನಾನು ಅರ್ಜುನೇ ಆಂಟಿ, ನಿಮ್ಮ ಹತ್ರ ಮಾತಾಡಿ ಕ್ಲೋಸ್ ಆಗೋದಿಕ್ಕೆ ಭಾರ್ಗವಿ ಫ್ರೆಂಡ್ ಅಖಿಲ್ ಅಂತ ಸುಳ್ಳು ಹೇಳ್ದೆ ಅಂತ ಹೇಳ್ತಾನೆ. ಸುಳ್ಳು ಹೇಳಂತ ಪ್ರಮೇಯ ಏನಿತ್ತು ಅಂತ ಕೇಳ್ತಾಳೆ. ಹೇಳೋದಿಕ್ಕೂ ಸ್ವಲ್ಪ ಮುಜುಗರ ಆಗ್ತೈತೆ ಆಂಟಿ, ಆದ್ರೂ ಹೇಳ್ತೀನಿ ಅಂತ ಹೇಳ್ತಾನೆ. ಅದು ನಾನು ನಿಮ್ ಮಗಳನ್ನ ಇಷ್ಟಪಡ್ತಿದ್ದೆ ಅಂತ ಹೇಳ್ತಾನೆ. ಮನೆಯವ್ರ ಹತ್ರ ಕ್ಲೋಸ್ ಆಗೋಣ ಅಂತ ನಿಮ್ಮ ಹತ್ರ ಬಂದು ಮಾತಾಡಿಸ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅವಳಿದ್ದಾಳು, ದೇವ್ರ ಆಟ ನೋಡಿದ್ಯಾ, ನಿಮ್ಮ ನಿನ್ನ ಹತ್ರ ಹೇಗ್ ನೇರವಾಗಿ ಮಾತಾಡಿಸ್ತಿದ್ದಾನೆ ಅಂತ ಅಂತಾಳೆ. ನಾನಿವಾಗ ಬರೀ ಭಾರ್ಗವಿಯವರ ಫ್ರೆಂಡ್ ಅಷ್ಟೇ ಆಂಟಿ, ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಹೌದಾ ಭಾರ್ಗವಿ, ನಿನ್ಗೆ ಇವ್ರ ಮೇಲೆ ಪ್ರೀತಿ ಇಲ್ವಾ ಅಂತ ಕೇಳ್ತಾಳೆ. ಕರ್ತವ್ಯಗಳ ಮದ್ವೆ ಮಧ್ಯೆ ನನಗೆ ಪ್ರೀತಿಗೆಲ್ಲ ಜಾಗ ಇಲ್ಲ, ನೀನು ಮತ್ತೆ ಅಪ್ಪ ಚೆನ್ನಾಗಿರೋದು ಅಷ್ಟೇ ಮುಖ್ಯ ಅಂತ ಹೇಳ್ತಾನೆ. ಇವಾಗ ಅರ್ಜುನ್ ನನಗೆ ಬರೀ ಫ್ರೆಂಡ್ ಅಷ್ಟೇ ಅಂತ ಹೇಳ್ತಾಳೆ. ಇಲ್ಲಿ ಬೃಂದ ಮತ್ತೆ ಶಕ್ತಿ ಪ್ರಸಾದ್ ಮಾತಾಡ್ತಿರ್ತಾರೆ. ಏನಮ್ಮ ಯಾಕೆ ಕರ್ಸ್ದೆ ನನ್ನ ಅಂತ ಕೇಳಿದ್ಕೆ ನಿಮ್ಮ ಮಗಳು ಜೀವನದ ಬಗ್ಗೆ ಮಾತಾಡೋದಿಕ್ಕೆ, ಅರ್ಜುನ್ ಬಗ್ಗೆ ಮಾತಾಡೋದಿಕ್ಕೆ ಅಂತ ಹೇಳ್ತಾಳೆ. ಅರ್ಜುನ್ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಯಾವ್ದೋ ಒಂದು ಹುಡುಗಿ ಜೊತೆ ಸುತ್ತಾಡ್ತಾ ಇದ್ದಾನೆ, ಇಷ್ಟರಲ್ಲೇ ಮದ್ವೆ ಆಗ್ ಬಂದ್ರು ಆಶ್ಚರ್ಯ ಇಲ್ಲ ಅಂತ ಹೇಳ್ತಾಳೆ. ವಾಟ್ ಅಂತ ಕೇಳ್ತಾನ ಅವನು. ಅಂದ್ರೆ ಅವತ್ತು ವಂದನ ಹೇಳಿದ್ದು ನಿಜನಾ, ನಾನು ಓವರ್ ಥಿಂಕ್ ಮಾಡ್ತಿದ್ದಾಳೆ ಅಂತ ಏನೋ ಸುಮ್ನೆ ಹಾಗೆ ವಿಷಯ ಬಿಟ್ಬಿಟ್ಟೆ, ಎಂತ ಕೆಲ್ಸ ಆಯ್ತು ಅಂತ ಮನ್ಸಲ್ಲಿ ಮಾತಾಡ್ಕೊಂತಾನೆ. ಯಾವ್ದೋ ಹುಡುಗಿ ನಿಮ್ಮ ಮತ್ತೆ ಜೆ ಪಿ ಮಾವನ ಫ್ರೆಂಡ್ಶಿಪ್ ಮಧ್ಯೆ ಹಾಗೆ ವಂದನ ಮತ್ತೆ ಅರ್ಜುನ್ ಮಧ್ಯೆ ಬರಬಾರ್ದು ಅನ್ನೋ ವಿಷ ವಿಚಾರಕ್ಕೋಸ್ಕರ ನನಗೆ ವಿಷಯ ತಿಳಿತಿದ ತಕ್ಷಣ ನಿಮ್ಗೆ ಫೋನ್ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆ ಹುಡುಗಿ ಯಾರು, ನಾನು ಇವಾಗ್ಲೇ ಅವಳನ್ನ ಇಲ್ಲ ಅನಿಸ್ಬಿಡ್ತೀನಿ ಅಂತ ಅಂತಾನೆ. ಆ ಹುಡುಗಿ ಯಾರು ಅನ್ನೋದು ವಿಚಾರ ಆಗೋದಿಲ್ಲ, ಯಾಕಂದ್ರೆ ನಮ್ಮ ಅರ್ಜುನ್ನಿಂದನೇ ತಪ್ಪಿರೋದು ಅಂತ ಅಂತಾಳೆ. ನನ್ ಮಗಳನ್ ಬಿಟ್ಟು ಬೇರೆ ಹುಡುಗಿ ಜೊತೆ ಸುತ್ತಾಡೋದಕ್ಕೆ ನನ್ ಮಗಳಿನ ಆಟದ ಗೊಂಬೆನಾ, ಇದನ್ನ ಜೆ ಪಿ ಜೆ ಪಿಗೆ ಹೇಳಿದ್ರೆ ಅವನೇ ಅವ್ರ ಗ್ರಹಚಾರ ಬಿಚ್ ಬಿಡಿಸ್ತಾನೆ ಅಂತ ಮಾತಾಡ್ತಿರ್ತಾನೆ. ಅಂಕಲ್ ಅಂಕಲ್ ಆಗ್ ಮಾಡ್ಬೇಡಿ ಅಂತ ಬೃಂದ ಹೇಳ್ತಾಳೆ. ಮಾವಂಗೇನಾದ್ರೂ ಗೊತ್ತಾದ್ರೆ ಅರ್ಜುನ್ನ ಕರೆದು ಬೈತಾರೆ. ಅರ್ಜುನ್ಗೆ ಮತ್ತೆ ನಿಮ್ಗೆ ಅಂಕ್ ಎಲ್ಲ ವಿಷಯ ಗೊತ್ತಾಗಿದೆ ಅಂತ ಗೊತ್ತಾದ್ರೆ ಅರ್ಜುನ್ ಯಾರಿಗೂ ಹೇಳ್ದೆ ಮದ್ವೆ ಆಗ್ ಬಂದ್ಬಿಟ್ರೆ ಅಂತ ಅಂತಾಳೆ. ನಿಮಗೆ ಕ್ಲೂ ಸಿಗ್ದಿರೋ ಹಾಗೆ ಎಂಗೇಜ್ಮೆಂಟ್ಗೆ ರೆಡಿ ಮಾಡ್ಬಿಡಿ ಅಂತ ಹೇಳ್ತಾರೆ. ಯಾರಿಗೂ ಗೊತ್ತಾಗದೆ ಎಂಗೇಜ್ಮೆಂಟ್ ಹೇಗ್ ಮಾಡ್ಲಿ ಅಂತ ಅವಳು ಅವ್ನ್ ಕೇಳ್ತಾನೆ.
ನಿಮ್ ನೀವು ಎಮ್ ಎಲ್ ಎ ಅಂಕಲ್, ನಿಮಗೆ ಇದು ಸಾಧ್ಯ ಆಗದೆ ಇರುತ್ತಾ ಅಂತ ಅಂತಾಳೆ. ಯಾವುದೋ ಸರ್ಪ್ರೈಸ್ ಪಾರ್ಟಿನೋ ಅಥವಾ ಪೂಜೆನೋ ಅಂತ ಹೇಳಿ ಎಲ್ಲಾರನ್ನೂ ಇನ್ವೈಟ್ ಮಾಡಿ ಅಲ್ಲಿಗೆ ಬರೋವರೆಗೂ ಯಾರಿಗೂ ಕೂಡ ಗೊತ್ತಾಗಬಾರ್ದು. ಅಲ್ಲಿ ಹೋದ್ಮೇಲೆ ಅರ್ಜುನ್ ಮತ್ತೆ ವಂದನಾ ಎಂಗೇಜ್ಮೆಂಟ್ ಆಗಬೇಕು, ನಿಮ್ಮ ಫ್ಯಾಮಿಲಿಗೆ ಬಿಟ್ಟು ಬೇರೆ ಯಾರಿಗೂ ಕೂಡ ವಿಷಯ ಗೊತ್ತಾಗಬಾರ್ದು ಅಂತ ಹೇಳ್ತಾಳೆ. ಮಾವ ಇದಕ್ಕೆ ಖಂಡಿತ ಬೇಜಾರು ಮಾಡ್ಕೊಳೋದಿಲ್ಲ, ಎಲ್ರಿಗೂ ಯಾರಿಗೂ ಗೊತ್ತಾಗದೇ ಇರುತ್ತೆ ಇನ್ವೈಟ್ ಮಾಡಿ ಅಲ್ಲಿ ಅರ್ಜುನ್ ವಂದನಾ ಎಂಗೇಜ್ಮೆಂಟ್ ಮಾಡಿ ಅಂತ ಹೇಳ್ತಾಳೆ. ನನ್ನ ಮಗಳು ಅವಳು, ನನ್ನ ಮಗಳಿಗೆ ಇದುವರೆಗೂ ಏನು ಕೇಳಿದ್ರು ಇಲ್ಲ ಅಂತ ಅಂದಿಲ್ಲ, ಅದು ಇದು ಮದುವೆ ವಿಷಯ, ಅವಳು ಹೇಳ್ದಾಗೆ ಆಗಬೇಕು, ನಾನು ಅವನ ಜೊತೆನೇ ಮದುವೆ ಮಾಡಿಸ್ತೀನಿ ಅಂತ ಮಾತಾಡ್ತಿರ್ತಾನೆ. ಅಲ್ಲಿ ಬೃಂದ ಮಾತಾಡ್ಕೊಂತಿರ್ತಾಳೆ, ಇವನಿಗೆ ಯಾರು ಸಿಗದೆ ಆ ಭಾರ್ಗವಿನೇ ಸಿಗ್ಬೇಕಿತ್ತ, ಆ ಭಾರ್ಗವಿ ಮನೆಗೆ ಬಂದ್ರೆ ನನಗೇನೆ ಜಾಸ್ತಿ ತೊಂದರೆ ಅಂತ ಮಾತಾಡ್ಕೊಂತಾಳೆ. ಇಲ್ಲಿ ಹಾಸ್ಪಿಟ್ಲಲ್ಲಿ ಭಾರ್ಗವಿ ಅವ್ರ ಅಪ್ಪನಿಗೆ ಊಟ ಮಾಡಿಸ್ತಿರ್ತಾಳೆ. ಅವ್ರಮ್ಮ ಏನೋ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅದಕ್ಕೆ ಅಮ್ಮ ಏನು ಯೋಚನೆ ಮಾಡ್ತಿದೀಯಾ, ನಿನ್ ಗಂಡ ಹುಷಾರಾದ್ರಲ್ವಾ ಅಂತ ಅಂತಾಳೆ. ಏನಿಲ್ಲ ಬಿಡು ಅಂದಿದ್ಕೆ, ಅದೇನು ಹೇಳಮ್ಮ, ನಿನ್ ಮುಖ ನೋಡಿದ್ರೆ ಆ ಕಾಣಿಸ್ತಿಲ್ವಲ್ಲ ಅಂತ ಕೇಳ್ತಾಳೆ. ನೀನು ಆದಷ್ಟು ಬೇಗ ಒಂದ್ ಮದ್ವೆ ಆಗ್ಬಿಡು ಅಂತ ಹೇಳ್ತಾಳೆ.